ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ನಾವು ಇದು ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ಹೆರೋದನ ಕುರಿತು ನಾವು ಕಲಿಯುವರಾಗಿದ್ದೇವೆ. ಹೆರೋದನಿಂದ ಕಲಿಯುವಂಥ ಪಾಠಗಳಾದರೂ ಏನು? ಹೆರೋದನಲ್ಲಿ ಒಳ್ಳೆ ಗುಣ ಇತ್ತು, ಮಾತ್ರವಲ್ಲದೆ ಕೆಟ್ಟ ಗುಣನೂ ಸಹ ಇತ್ತು. ಆದ್ರಿಂದ ಯಾವುದು ನಮ್ಮ ಜೀವಮಾನದಲ್ಲಿ ಇರಬಾರ್ದು ಅದನ್ನ ನಾವು ಇಟ್ಕೊಳ್ಬಾರ್ದು, ಯಾವುದು ಇರಬೇಕು ಅದನ್ನ ಬಿಟ್ಬಿಡಬಾರ್ದು. ನಾವು ಖಂಡಿತವಾಗಿ ನಮ್ಮ ಜೀವಿತವನ್ನ ಈ ಹೆರೋದನ ವಿಷಯವಾಗಿ ನಾವು ಕೇಳಿಸ್ಕೊಂಡು ಕಲಿಯೋಣ. Lessons to learn from Herod. ಈ ವಿಷಯದ ಕುರಿತು ನಾವು ಈ ಭಾಗದಲ್ಲಿ ನಾವು ನೋಡೋರಾಗಿದ್ದೇವೆ. ಯೇಸುಸ್ವಾಮಿ ಬೆತ್ಲೆಹೇಮ್ನಲ್ಲಿ ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬರ್ತಾರೆ. ಅವ್ರು ಆ್ಯಕ್ಚುಲಿ ಬೆತ್ಲೆಹೇಮ್ಗೆ ಹೋಗ್ಬೇಕಾಯ್ತು, ಬಟ್ ಯೆರೂಸಲೇಮಿಗೆ ಬರ್ತಾರೆ. ಮತ್ತೆ ಅವರು ಹೋಗ್ಬಾರ್ದಂಥ ಸ್ಥಳಕ್ಕೆ ಹೋಗ್ತಾರೆ, ಅರಮನೆಗೆ ಹೋಗ್ತಾರೆ. ಅಲ್ಲಿ ಅರಸನಾದ ಹೆರೋದನಿಗೆ ಆ ಒಂದು ಅರಸನಾಗಿ ಹುಟ್ಟಿದವನ ನಕ್ಷತ್ರವನ್ನು ನಾವು ಕಂಡಿದ್ದೇವೆ ಮೂಡಣ ದೇಶದಲ್ಲಿ, ಆದ್ದರಿಂದ ಆತನಿಗೆ ಅಡ್ಡ ಬೀಳೋದಕ್ಕೆ ಬಂದಿದ್ದೇವೆ ಅಂತ ಹೇಳಿದಾಗ ಹೆರೋದನು ಮತ್ತು ಅವನ ಕೂಡ ಯೆರೂಸಲೇಮಿನಲ್ಲಿ ಇರುವವರು ಎಲ್ಲರೂ ಕಳವಳಪಟ್ಟರು ಎಂಬುದಾಗಿ ನಾವು ನೋಡ್ತೀವಿ. ಪ್ರಿಯರೇ, ಇಲ್ಲಿ ಅವ್ರ ನಕ್ಷತ್ರನ ಫಾಲೋ ಮಾಡಬೇಕಾಯಿತು. ಆ ನಕ್ಷತ್ರ ಯಾರಂದರೆ ಯೇಸುಸ್ವಾಮಿ. ಪವಿತ್ರಾತ್ಮನ ಫಾಲೋ ಮಾಡಬೇಕಾಯ್ತು. ಬಟ್ ನಕ್ಷತ್ರ ನಿಲ್ಲಿಲ್ಲ, ಆದರೆ ಇವರೇ ನಿಂತುಬಿಟ್ರು. ಅದಕ್ಕೆ ಯೆರೂಸಲೇಮಿನಲ್ಲಿ ಕಳವಳ ಉಂಟಾಯಿತು. ಮತ್ತು ಅವನು ಏನು ಮಾಡ್ತಾನೆ, ಎರಡು ವಯಸ್ಸು ಗಂಡು ಮಕ್ಕಳನ್ನೆಲ್ಲ ಕೊಲೆ ಮಾಡೋಕ್ಕೆ ಆರ್ಡರ್ ಮಾಡ್ತಾನೆ. ಅಲ್ಲಿ ಫುಲ್ ಕಳವಳ ಉಂಟಾಯಿತು. ಎಲ್ಲರೂ ಗಮನ ಇಡಿ, ದೇವರು ಮುಂದಕ್ಕೆ ಹೋಗು ಅಂದಾಗ ಅಲ್ಲೇ ಇರಬೇಡ, ದೇವರು ಅಲ್ಲೇ ಇರು ಅಂದಾಗ ಮುಂದಕ್ಕೆ ಹೋಗಬೇಡ, ದೇವರು ಇದನ್ನು ಮಾಡು ಅಂದಾಗ ಮಾಡದೇ ಇರಬೇಡ, ದೇವರು ಮಾಡಬೇಡ ಅಂದಾಗ ನೀ ಮಾಡೋಕ್ಕೆ ಹೋಗಬೇಡ. ಈಗ ನೋಡಿ, ಆ ಕಳವಳಕ್ಕೆ ಯಾರು ಕಾರಣ?
ಜೋಯಿಸರೇ ಕಾರಣ. ಆ ಮೂಡಣ ದೇಶದ ನಕ್ಷತ್ರ ಯಾರು? ಯೇಸುಸ್ವಾಮಿ. ಅಂದರೆ ಮಾರ್ನಿಂಗ್ ಸ್ಟಾರ್ ಯೇಸುಸ್ವಾಮಿ. ಅಲ್ಲಿ ಯೇಸುಸ್ವಾಮಿ ಮಕ್ಕಳೇ ಪ್ರಾಬ್ಲಮ್ಗೆ ಒಳಗಾದರು ಎಂಬುದಾಗಿ, ಪ್ರಾಬ್ಲಮ್ ತಂದ್ಬಿಟ್ರು ಎಂಬುದಾಗಿ ನಾವು ನೋಡ್ತೀವಿ. ಕೆಲವು ಸಲ ನಮ್ಮ ಸಮಸ್ಯೆಗೆ ಕಾರಣ ಸೈತಾನ್ ಇರ್ತಾನೆ. ಕೆಲವು ಹಿಂಸೆಗಳು ನಮಗೆ ಅಥವಾ ಕಷ್ಟಗಳು ನಮಗೆ ಪರೀಕ್ಷೆ ಮಾಡೋಕ್ಕೆ ದೇವರಿರ್ತಾರೆ. ಆದರೆ ಕೆಲವು ಕಷ್ಟಗಳನ್ನ ನಾವೇ ತಂದ್ಕೊಂಡ್ಬಿಡ್ತೀವಿ. ಎಲ್ಲರೂ ಎಲ್ಲಿದ್ದೀರಾ? ಕೆಲವು ಕಷ್ಟಗಳನ್ನ ನಾವೇ ತಂದ್ಕೊಂಡ್ಬಿಡ್ತೀವಿ. ಸೊ ಯಾವ ಕಷ್ಟದಲ್ಲಿ ನೀನು ನಾನು ಇದ್ದೀವಿ ಇವತ್ತು, ಅದಕ್ಕೆ ಕಾರಣ ಯಾರು ಅಂತ ನೀನು ಪ್ರಾರ್ಥನೆ ಮಾಡಿ ತಿಳ್ಕೊಬೋದು. ప్రార్థన చేసి మీరు కారణం దేవుని అడగాల. ఎవరు ఈ కష్టానికి కారణం ఎవరు అని దేవుని అడగాల. ನೀವು ದೇವ್ರಿಗೆ ಕೇಳಬೇಕು, ದೇವರೇ ನಾನು ಈ ಒಂದು ಕಷ್ಟ ಅನುಭವಿಸ್ತಾ ಇದ್ದೀನಿ, ಇದಕ್ಕೆ ಕಾರಣ ಯಾರು? ಸೈತಾನ್ನ? ಇಲ್ಲ ಈ ಕಷ್ಟನ ಪರೀಕ್ಷೆಗಾಗಿ ನನಗೆ ಕೊಟ್ಟಿದ್ದೀಯಾ? ಅಥವಾ ದೇವರೇ ಈ ಕಷ್ಟ ನನಗೆ ನಾನೇ ತಂದುಕೊಂಡ್ಬಿಟ್ಟಿದ್ದೀನಾ ಎಂಬುದಾಗಿ ನಾನು ನೀನು ದೇವರನ್ನ ಕೇಳಬೇಕು. ನೋಡಿ, ಯೆರೂಸಲೇಮಿನಲ್ಲಿ ಕಳವಳ ಮಾತ್ರವಲ್ಲದೆ ಎಲ್ಲ ಫ್ಯಾಮಿಲಿಗಳು ತೊಂದರೆ ತಂದಿದ್ದೆ ಯಾರು? ಈ ಜೋಯಿಸರು ತಂದ್ಕೊಂಡ್ಬಿಟ್ರು. ಸೊ ಎಲ್ಲ ಕಷ್ಟಕ್ಕೂ ಸಮಸ್ಯೆಗೂ ದೇವರೇ ಕಾರಣ ಅಂತಲೂ ಹೇಳ್ಬೇಡಿ. ಕೆಲವು ಸಲ ನಾವು ಕಾರಣ ಆಗಿರ್ತೀವಿ. ಕೆಲವು ಸಮಸ್ಯೆಗಳು ಕಷ್ಟಗಳು ಕರ್ತನಿಂದ ಬರ್ತದೆ. ಏನಕ್ಕಂದ್ರೆ ನಮಗೆ ಪರೀಕ್ಷೆಗಾಗಿ, ಕಷ್ಟವನ್ನು ಸಹಿಸಿಕೊಳ್ಳುವಂತ ಧನ್ಯನ್. ಸೊ ನಂಬಿಕೆಗೆ ಪರಿಶೋಧನೆ ಅದು ದೇವರಿಂದ ಬರ್ತದೆ. ಬಟ್ ಕೆಲವು ಕಷ್ಟಗಳು ನಾವು ಸಭೆಯನ್ನು ಬಿಟ್ಟೋಗೋಕ್ಕೆ, ದೇವರನ್ನ ಬಿಟ್ಟೋಗೋಕ್ಕೆ ಸೈತಾನ್ ತರ್ತಾನೆ ಫರೋಹನ ಹಾಗೆ, ಅದು ಬೇರೆದು. ಬಟ್ ಕೆಲವು ಕಷ್ಟಗಳು ನಮ್ಮ ಬುದ್ಧಿಹೀನತೆಯಿಂದ ನಾವೇನು ಮಾಡ್ತೀವಿ, ನಾವೇ ತಂದ್ಕೊಬಿಡ್ತೀವಿ. ಸರಿನಾ? ಸರಿ, ಈಗ ನೆಕ್ಸ್ಟ್ ನೋಡಿ ಕ್ವಶನ್. ಕ್ವಶನ್ ಓದ್ತೀಯಮ್ಮ? Angel, can you read like that only? No problem, you can read English.
Who was Herod?
Who was Herod? ಈಗ ಹೆರೋದನಿಂದ ನಾವು ಕಲಿಯಂಥ ಪಾಠ, ಬಟ್ ಈ ಹೆರೋದನು ಯಾರು ಅನ್ನೋದನ್ನು ನಾವು ಈಗ ನೋಡ್ತೀವಿ. ಈ ಈ ಹೆರೋದ ಯಾರು ಅನ್ನೋದಕ್ಕೆ ನಾನು ಎರಡು ವಾಕ್ಯ ಕೊಡ್ತೀನಿ. ಆ ಎರಡು ವಾಕ್ಯನ ನಾವು ಓದೋಣ. ಮತ್ತಾಯ ಎರಡು ಹದಿನಾರು. ಮಹೇಶ್ ಓದಪ್ಪ. ರೈಟ್.
ಆಗ ಹೆರೋದನು ತನಗೆ ಜೋಯಿಸರು ಮೋಸ ಮಾಡಿದ್ದಾರೆಂದು ತಿಳಿದು ಬಹಳ ಸಿಟ್ಟಾಗಿ ಆಳುಗಳನ್ನು ಕಳಿಸಿ ತಾನು ಜೋಯಿಸರಿಂದ ತಿಳುಕೊಂಡ ಕಾಲಕ್ಕೆ ಸರಿಯಾಗಿ ಬೆತ್ಲೆಹೇಮಿನಲ್ಲಿಯೂ ಅದರ ಎಲ್ಲ ನೆರೆಹೊರೆ ಹಳ್ಳಿಗಳಲ್ಲಿಯೂ ಎರಡು ವರ್ಷದೊಳಗಿನ ಗಂಡುಗೂಸುಗಳನ್ನೆಲ್ಲ ಕೊಲ್ಲಿಸಿದನು.
ಈ ಹೆರೋದ ಎಲ್ಲರನ್ನು ಕೊಲೆ ಮಾಡ್ತಾ ಇದ್ದ. He was bringing peacelessness. ಎಲ್ರಿಗೂ ಆ ಸಮಾಧಾನ ಇಲ್ಲದೆ ಇರೋದನ್ನು ಮಾಡ್ದ, ಅಸಮಾಧಾನ ತಂದ. ನೀನು ನಾನು ಮತ್ತೊಬ್ಬರಿಗೆ ಸಮಾಧಾನವನ್ನು ತರಬೇಕು. ದೇವ್ರನ್ನ ಕೇಳಬೇಕು. ಇವತ್ತು ದೇವ್ರನ್ನ ಕೇಳಬೇಕು, ನೀನು ನಾನು ನಾನು ಈ ಲೋಕದಲ್ಲಿ ಇರುವಂಥದ್ದು ಮತ್ತೊಬ್ಬರಿಗೆ ಸಮಾಧಾನ ಕೊಡೋಕ್ಕೆ, ಸಮಾಧಾನ ಇಲ್ಲದೆ ಇರೋಂಥ ಜನರಿಗೆ ಸಮಾಧಾನ ಕೊಡೋಕ್ಕೆ, ಕತ್ತಲೆ ಇಲ್ಲ ಇರೋಂಥ ಜನಕ್ಕೆ ಬೆಳಕು ಕೊಡೋಕ್ಕೆ, ಪ್ರಶ್ನೆ ಇರೋಂಥ ಜನಕ್ಕೆ ಉತ್ತರ ಕೊಡೋಕ್ಕೆ ನಾನು ನೀನು ಇರೋದು ಈ ಲೋಕದಲ್ಲಿ. ಆದರೆ ಈ ಹೆರೋದ ಏನು ಮಾಡ್ದ, ಹೋಗಿ ಎಲ್ಲ ಮಕ್ಕಳನ್ನ ಕೊಲೆ ಮಾಡಿಬಿಟ್ಟ.
ಯಾಕೆ ಯೇಸು? ಯಾಕಂದರೆ ಎರಡು ವರ್ಷ ಆಗಿತ್ತು ಅವರು ಬಂದು ಕೇಳಿದಾಗ ಜೋಯಿಸರು. ಸೊ ಹೀಗಾಗಿ ಅವನು ಆ ಟೈಮನ್ನ ತಿಳಿದುಕೊಂಡು ಯೇಸುಸ್ವಾಮಿನ ಕೊಲೆ ಮಾಡಬೇಕೆಂಬುದಾಗಿ ಅವನು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾನೆ. ಈ ಕಾ ಈ ಇದಕ್ಕೆ ಈ ಸಮಸ್ಯೆಗೆ ಯಾರು ಕಾರಣ? ಜೋಯಿಸರು ಕಾರಣವಾಗಿರ್ತಾರೆ ಪ್ರಿಯರೇ. ಇವನು ಅಲ್ಲಿ ಕುಟುಂಬಗಳಲ್ಲಿ ಕಣ್ಣೀರು ತರ್ತಾನೆ. ಸೊ ಪ್ರಿಯ ದೇವರ ಮಕ್ಕಳೇ, ನನಗೆ ಗೊತ್ತಿಲ್ಲ ಯಾರ್ಯಾರ ಕುಟುಂಬದಲ್ಲಿ ಯಾವ್ಯಾವ ಥರ ಕಣ್ಣೀರಿದೆ ಗೊತ್ತಿಲ್ಲ. ಬಟ್ ಕೆಲವು ಸಲ ಅದಕ್ಕೆ ಕಾರಣ ನಾನು ಆವಾಗಲೇ ಹೇಳ್ದ ಹಾಗೆ ಕೆಲವು ಸಲ ನಾವೇ ಇರ್ತೀವಿ, ಬಟ್ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಅದು ಅದು ನಮ್ಮ ಒಂದು ನಂಬಿಕೆ ವಿಷಯ ಇರ್ಬೋದು, ಹಣದ ವಿಷಯ ಇರ್ಬೋದು, ಅಥವಾ ನಮ್ಮ ಫ್ಯೂಚರ್ ವಿಷಯ ಇರ್ಬೋದು, ಯಾವುದೇ ವಿಷಯ ಇರ್ಬೋದು. ದಯವಿಟ್ಟು ಯಾವುದಕ್ಕಾಗಿ ನಾನು ನೀನು ಕಾಯಬೇಕು. ನಾವು ಕಾಯೋದಿಲ್ಲ, ಬೇಗನೆ ಏನು ಮಾಡಿಬಿಡ್ತೀವಿ, ನಮ್ಮ ಐಡಿಯಾನ ಫಾಲೋ ಮಾಡ್ತೀವಿ. ನಮ್ಮ ಐಡಿಯಾ ಫಾಲೋ ಮಾಡಿ ನಾವು ಹೆಜ್ಜೆ ಹಾಕ್ಬಿಟ್ಟಾಗ ಏನಾಗ್ತದೆ ಅಂದರೆ ನೋಡಿ, ಎಷ್ಟೋ ಪ್ರಾಬ್ಲಮ್ಗಳನ್ನ ನಾವು ಫೇಸ್ ಮಾಡಬೇಕಾಗ್ತದೆ ಅಲ್ವಾ? ನನಗೆ ಒಬ್ಬನು ಗೋಪಾಲ್ ಕೃಷ್ಣ ಅಂತ ಒಬ್ಬರು ಮೈ ಟ್ರಿಪ್ ಡಾಟ್ ಕಾಮ್ನಲ್ಲಿ ಒಬ್ಬ ಏಜೆಂಟ್ ಇದ್ದ. It was very good. ಆತನ ಹ್ಯಾಂಡಿಕ್ಯಾಪ್ ವೆರಿ ಗುಡ್, ಭಾಳ ನನಗೆ ಯಾವಾಗಲೂ ಏರ್ ಟಿಕೆಟ್ನ ಬುಕ್ ಮಾಡ್ತಾ ಇದ್ದ ಆತ. ಹೀಗೆ ಇರಬೇಕಾದ್ರೆ ಒಂದು ದಿನ ಏನು ಮಾಡ್ದ ಅಂದರೆ ಆತನು ನನಗೆ, ಸರ್ ನೀವು ಯು ಎಸ್ ಎಗೆ ಹೋಗ್ತಾ ಇರಲಿಲ್ಲ, ನಿಮಗೆ ಕೂಪನ್ ಫೇರ್ ಬರ್ತದೆ. ಈಗ ಉದಾಹರಣೆಗೆ ಹತ್ತು ಸಾವಿರ ಅಂದರೆ ನೀವು ಇಪ್ಪತ್ತು ಸಾವಿರ ಕೊಟ್ಟರೆ ನೀವು ಯು ಎಸ್ ಎಯಿಂದ ಬಂದ ಮೇಲೆ ನಿಮ್ಗೆ ಇಪ್ಪತ್ತಲ್ಲ ಐವತ್ತು ಬರುತ್ತೆ ಅಂತ. ನಾನು ಅದನ್ನು ಕರೆಕ್ಟಾಗಿ ಗಮನಿಸಲಿಲ್ಲ, ಏನಿಲ್ಲ. ಅದಕ್ಕೆ ಏರ್ ಫೇರ್ ಆಗೋದನ್ನ ಡಬ್ಬಲ್ ಕೊಟ್ಬಿಟ್ಟೆ. ಕೊಟ್ಟ ಮೇಲೆ ಆಮೇಲೆ ನನಗೆ ಗೊತ್ತಾಗಿದ್ದು ಇವನು ಮೋಸಗಾರ, ಇವನು ವಂಚನೆಗಾರ. ಅವನು ಇಲ್ಲಿಂದ ಎಲ್ಲೋ ಓಡೋಗ್ಬಿಟ್ಟ, ಕೊಯಮತ್ತೂರ್ಗೋ ಎಲ್ಲ ಓಡೋಗ್ಬಿಟ್ಟ. ನಷ್ಟನ ಅನುಭವಿಸಿದೆ. ಆದರೆ ನಾನು ಪಾಠನೂ ಕಲಿತೆ, ಆಮೇಲೆ ಹುಷಾರಾಗ್ಬಿಟ್ಟೆ. ಯಾವುದೇ ಇರ್ಬೋದು, ಫೋನ್ನಲ್ಲಿ ಡೀಲ್ ಮಾಡ್ದೇನೆ ನಾನು ಆಫೀಸಿಗೆ ಹೋಗಬೇಕು, ಆ ವ್ಯಕ್ತಿನ ನೋಡಬೇಕು, ಅವ್ರು ಯಾರು ನೋಡಬೇಕು, ಮತ್ತು ಆಫರ್ ವಿಷಯದಲ್ಲಿ ಅವ್ರು ಹೇಳುವಾಗ ಅದು ನಿಜವಾಗಲೂ ಇದೆಯಾ ಇಲ್ವಾ, ಅದಕ್ಕೆ ಲೀಗಲ್ ಆದಂಥ ಡಾಕ್ಯುಮೆಂಟ್ಸ್ ಏನು, ಅದು ನಿಜವಾಗ್ಲೂ ಎಲ್ಲ ಏರ್ಲೈನ್ಸ್ನಲ್ಲಿ ಇದೆಯಾ ಇಲ್ವಾ, ಅದನ್ನೆಲ್ಲ ನಾನು ಪರೀಕ್ಷೆ ಮಾಡಬೇಕಂತ ದೇವರು ನನಗೆ ತಿಳಿಯಪಡಿಸೋದು. ಎಲ್ಲರೂ ಗಮನ ಇಡಿ. ನನಗೆ ಗೊತ್ತಿಲ್ಲ ಇಲ್ಲಿ ಎಷ್ಟು ಜನ ಯಾವ ವಿಷಯದಲ್ಲಿ ಕಷ್ಟಪಡ್ತಾ ಇದ್ದೀರಾ. ಒಂದು ವೇಳೆ ಹಣದ ವಿಷಯದಲ್ಲಿ ಕಷ್ಟಪಡ್ತಾ ಇದ್ದೀರಾ ಅಂದರೆ ಕೆಲವು ಸಲ ಕೆಲವು ಸಲ ಅಥವಾ ಎಲ್ಲ ಟೈಮಲ್ಲೂ ಅಥವಾ ಮುಕ್ಕಾಲು ಭಾಗ ನಾವೇನು ಮಾಡಿದ್ದೀವಿ, ನಮ್ಮ ಮೇಲೆ ಪ್ರಾಬ್ಲಮನ್ನು ನಾವೇ ತಂದ್ಕೊಂಡಿದ್ದೀವಿ, ಸರಿನಾ? ಇದಕ್ಕೆ ಕಾರಣ ಏನಂದರೆ, ಮೂಡಣ ದೇಶದ ಜೋಯಿಸರು <clears throat> ನಕ್ಷತ್ರ ಮುಂದೆ ಹೋಗ್ತಾ ಇದ್ದಾಗ ಇವರು ಅಲ್ಲೇ ನಿಂತ್ಕೊಂಡ್ಬಿಟ್ರು. ಇವರು ಆ ನಕ್ಷತ್ರನ ಫಾಲೋ ಮಾಡಬೇಕಾಯ್ತು. ಆ ನಕ್ಷತ್ರ ಏನು ತೋರಿಸ್ತಂದರೆ ದೇವರ ಲೀಡಿಂಗನ್ನು ನಮಗೆ ತೋರಿಸ್ತದೆ.
ದೇವರ ಒಂದು ನಡೆಸುವಿಕೆ ನಮಗೆ ತೋರಿಸ್ತದೆ. ಸರಿ ಪಾಸ್ಟರ್, ನಾವು ಈ ಥರ ಮಾಡ್ಕೊಂಬಿಟ್ವಿ, ಈ ಥರ ಆಯಿತು, ಭಯಪಡಬೇಡ. ನೀನು ಚರ್ಚಿಗೆ ಬಂದಿರೋದು, ನೀನು ತಪ್ಪು ಮಾಡಿದ್ಯಾ, ನೀನು ಹಂಗೆ ನರಕಕ್ಕೆ ಹೋಗು ಅಂತ ಹೇಳಕ್ಕಲ್ಲ. ಸರಿ, ನೀನು ಅದು ಮಾಡ್ಕೊಂಡಿದ್ರೆ, ಆ ತಪ್ಪನ್ನು ನೀನು ಮಾಡ್ಕೊಂಡಿದ್ರೆ, ಸ್ವಾಮಿ ಇದು ಮಾಡಿಬಿಟ್ಟೆ, ನೆಕ್ಸ್ಟ್ ಟೈಮ್ ನಾನು ಮಾಡದೇ ಇರೋ ಹಾಗೆ ನನಗೆ ಸಹಾಯ ಮಾಡು, ಆದರೆ ದೇವರೇ ಇದರಿಂದ ಬಿಡುಗಡೆ ಮಾಡು ಎಂಬುದಾಗಿ ದೇವರನ್ನ ಕೇಳ್ರಿ. ಖಂಡಿತವಾಗಿ ಕರ್ತನು ನನಗೆ ನಿನಗೆ ಬಿಡುಗಡೆ ಕೊಡ್ತಾರೆ. ಆ್ಯಂಡ್ ಬಿ ವೈಸ್, ದಯವಿಟ್ಟು ಬುದ್ಧಿವಂತರಾಗಿರಿ, ಜ್ಞಾನವುಳ್ಳವರಾಗಿರಿ. ಆ್ಯಂಡ್ ವೆಯ್ಟ್, ಕಾಯಿರಿ. ಕಾಯಕ್ಕಾಗಿಲ್ವಾ? ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿ. ನಿನಗೆ ಉತ್ತರ ಸಿಕ್ಕಿಲ್ವಾ? ಪ್ರಾರ್ಥನೆ ಮಾಡು, ಪ್ರಾರ್ಥನೆ ಮಾಡು. It's very very important ದೇವ ಮಕ್ಕಳಿಗೆ. ಸೊ ಇಲ್ಲಿ ಈ ಹೆರೋದ ಮತ್ತೊಬ್ಬರಿಗೆ ಅಸಮಾಧಾನವನ್ನು ಕೊಟ್ಟ. ಸೊ ಹೆರೋದನಿಂದ ನಾವು ಕಲಿಯುವಂಥ ಮೊದಲನೇ ಪಾಠ, ನಾನು ನೀನು ಮತ್ತೊಬ್ಬರಿಗೆ ಅಸಮಾಧಾನವನ್ನು ಉಂಟು ಮಾಡಬಾರದು. ನೀನು ಎಲ್ಲೇ ಇದ್ದರೂ ಎಲ್ಲ ಕುಟುಂಬಗಳಿಗೆ ನೀ ಸಂತೋಷವನ್ನು ತರುವಂಥವನಾಗಿರಬೇಕು. ಅದು ದೇವರು ನನ್ನ ನಿನ್ನ ಬಗ್ಗೆ ಇಷ್ಟಪಡುವಂಥದ್ದು. ಪ್ರಿಯರೇ, ಕರ್ತನು ಖಂಡಿತವಾಗಿ ನಿಮಗೆ ಕೆಲವು ವಿಷಯಗಳನ್ನ ತಿಳಿಸಿದ್ದಾರೆ. ಹೆರೋದ ಮಾಡಿದಂಥದ್ದನ್ನ ನಾವು ಯಾವುದನ್ನ ಮಾಡಬೇಕು, ಯಾವುದನ್ನ ನಾವು ಮಾಡಬಾರ್ದು ಎಂಬುದಾಗಿ ಕರ್ತನು ನಮ್ಗೆ ತಿಳಿಸಿದ್ದಾರೆ. ಮುಖ್ಯವಾಗಿ ಅವನು ಯೇಸುವನ್ನ ನೋಡ್ಬೇಕಂತಿದ್ದ, ಆದ್ರೆ ನಂಬಬೇಕು ಎಂಬುದಾಗಿ ಅವನಲ್ಲಿ ಆಸೆ ಇರಲಿಲ್ಲ. ಆದ್ರೆ ನೀವು ನಂಬ್ರಿ, ಖಂಡಿತವಾಗಿ ರಕ್ಷಣೆ ಹೊಂದ್ತೀರ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ದೇವರೇ, ಹೆರೋದನು ಬರೀ ನೋಡ್ಬೇಕು ಎಂಬುದಾಗಿ ಅವನು ಅಪೇಕ್ಷಿಸಿದನು, ಆದ್ರೆ ನಿನ್ನ ನಂಬುವುದಕ್ಕೆ ಅವನು ಇಷ್ಟಪಡಲಿಲ್ಲ. ದೇವರೇ ಸ್ವಾಮಿ, ನಾವು ಆ ರೀತಿ ಇರಬಾರ್ದು ಸ್ವಾಮಿ. ಬದಲಾಗಿ ದೇವರೇ, ನಿನ್ನನ್ನು ನೋಡಬೇಕು, ನಿನ್ನ ನಂಬುವವರು ಸಹ ಆಗಿರ್ಬೇಕಪ್ಪ. ಇವತ್ತು ಯಾರ್ಯಾರು ಕಾಯಿಲೆ, ವೇದನೆ, ದುಃಖದಲ್ಲಿ ಕಷ್ಟಪಡ್ತಾ ಇದ್ದಾರೋ, ಕಣ್ಣೀರಿನಲ್ಲಿದ್ದಾರೋ ಅಪ್ಪ, ನೀನು ಚಿಲುಮೆಯಲ್ಲಿ ಪಟ್ಟಂತ ವೇದನೆ ನೋವನ್ನ ತಿಳಿದುಕೊಂಡು ದೇವರೇ ಸ್ವಾಮಿ ಅವರೆಲ್ಲರನ್ನು ಬಿಡುಗಡೆ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.